Hi friends, welcome to my channel. ಇವತ್ತಿಂದ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾವು ಕಳಿಸೋಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ನಾವಿವತ್ತು ಕನಕಾಂಬರಿ ಗಿಡನ ನೆಲದಲ್ಲಿ ಹಚ್ತಾ ಇದ್ದೀವಿ. ಪಾಟ್ನಲ್ಲಿರೋದನ್ನು ನೆಲದಲ್ಲಿ ನೆಡ್ತಾ ಇದ್ದೀವಿ ಇವಾಗ. ನೋಡಿ ಫ್ರೆಂಡ್ಸ್, ಅದಕ್ಕೆ ಅಂತಲೇ ಹೀಗೆ ಒಂದು ತೆಗ್ ತೊಡ್ಕೊಂಡಿದ್ದೀವಿ ಸಾಲಾಗಿ ಹಾಕೋದಕ್ಕೆ ಅಂತ. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ಉಸುಬು ಕಲ್ಲನ್ನು ಹಾಕಿದ್ವಿ, ಇವಾಗ ತೆಗಿತಾ ಇದ್ದೀವಿ. ಇವಾಗ ಮಳೆಗಾಲ ಬಂತಲ್ವ, ಅದಕ್ಕೆ ನೆಡ್ತಾ ಇದ್ದೀವಿ.
ಲಾಸ್ಟ್ಗೆ 5 ನಿಮಿಷದ
ಇವತ್ತು ನೆಲದಲ್ಲಿ ನೆಡ್ತಾ ಇದ್ದೀವಿ. ನೋಡಿ ಎಷ್ಟು ಚಂದ ಬೆಳೆದಿದೆ ಅಂತ ಪಾಟ್ನಲ್ಲಿ. ಇದನ್ನು ಮೊದಲಿಗೆ ಪಾಟ್ನಲ್ಲಿ ಹಚ್ಚಿದ್ವಿ. ಬೇರು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ.
ಹಚ್ಚಿದ್ದ ಅಲ್ಲ, ಇದು ಬೀಜ ಹಾಕಿದ್ದು.
ಒಂದು ಸಣ್ಣ ಪಾಟ್ನಲ್ಲಿ ಬೀಜ ಹಾಕಿದ್ವಿ. ಇವಾಗ ಸ್ವಲ್ಪ ಸಗಣಿ ಗೊಬ್ಬರ ಹಾಕ್ಕೊಂಡು ಅದನ್ನು ನೆಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.